ಹೊಸ ವರ್ಷದ ಶುಭಾಶಯಗಳು, ಸಂಕ್ರಮಣದ ಶುಭಾಶಯಗಳು ಕೂಡ. ಇವತ್ತಿನ ಪತ್ರಿಕಾ ಪರಿಷತ್ ಕರೀತಕ್ಕಂಥ ಉದ್ದೇಶ ಇಷ್ಟೇ. ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಜಾಪುರ ಜಿಲ್ಲೆಗೆ ಬರ್ತಾ ಇದ್ದಾರೆ. ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡೋದ್ರ ಜೊತೆಗೆ ಅವರು ಒಂದು ಅವಿಸ್ಮರಣೀಯ ಕೊಡುಗೆಯನ್ನು ಬಿಜಾಪುರ ಜಿಲ್ಲೆಗೆ ಕೊಟ್ಟಿದ್ದಾರೆ. ಬಹುದಿನಗಳ ಎಲ್ಲ ಬಿಜಾಪುರ ಜಿಲ್ಲೆ ವಿವಿಧ ಸಂಘಟನೆಗಳ ಹೋರಾಟಕ್ಕೆ ಮನ್ನಣೆ ಕೊಟ್ಟು ಅವರ ಬೇಡಿಕೆಯನ್ನು ಈಡೇರಿಸ್ತೀನಿ ಅನ್ನತಕ್ಕಂಥ ಭರವಸೆ ಅವರು ನಿನ್ನೆ ಹಾವೇರಿ ಮೆಡಿಕಲ್ ಕಾಲೇಜ್ ಉದ್ಘಾಟನೆಯಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಆ ಹೋರಾಟಗಳ ಜೊತೆ ಅನೇಕ ಜನಪ್ರತಿನಿಧಿಗಳು ಕೂಡ ಒತ್ತಾಯ ಮಾಡಿದ್ವಿ. ಅವರ ಎಲ್ಲರ ವಿಚಾರಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಮನ್ನಣೆ ಮಾಡಿದ್ದಾರೆ. ಬಿಜಾಪುರ ಜಿಲ್ಲೆಗೆ ಬರೋಕ್ಕಿಂತ ಪೂರ್ವದಲ್ಲಿ ಅತಿ ದೊಡ್ಡ ಕೊಡುಗೆಯನ್ನು ಕೊಡೋದ್ರ ಜೊತೆಗೆ ನಿಮ್ಗೆ ಹೇಳಬೇಕಂದ್ರೆ, ಅತಿ ದೀರ್ಘಕಾಲ ಮುಖ್ಯಮಂತ್ರಿಯಾಗಿ ಬಿಜಾಪುರಿಗೆ ಮೊದಲೇ ಬಾರಿಗೆ ಬರುವಾಗ ಇಂಥ ದೊಡ್ಡ ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ. ಅವರಿಗೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ವತಿಯಿಂದ, ವಿವಿಧ ಸಂಘಟನೆಗಳ ವತಿಯಿಂದ ಮತ್ತು ಹೋರಾಟದಲ್ಲಿ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಂತಕ್ಕಂಥ ಹೋರಾಟದ ಹೆಸರಿನಡಿ ಅನೇಕ ಸಂಘಟನೆಗಳು ಇವತ್ತು ಬಾರ್ ಅಸೋಸಿಯೇಷನ್ ಆದಿಯಾಗಿ ಎಲ್ಲ ವೈದ್ಯರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದರು. ಅವರೆಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಈ ಮೆಡಿಕಲ್ ಕಾಲೇಜ್ ಮಾಡೋದ್ರಿಂದ ಸರ್ಕಾರಕ್ಕೆ ಹೆಚ್ಚಿನ ಭಾರ ಆಗೋದಿಲ್ಲ. ಕಾರಣ ಇಷ್ಟೇ, ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಮೆಡಿಕಲ್ ಕಾಲೇಜ್ ಮಾಡೋದ್ರಲ್ಲಿ ಯಾರು 500 ಕೋಟಿ ಮಾಡಿದ್ದಾರೆ, ಯಾರು 700 ಕೋಟಿ ಮಾಡಿದ್ದಾರೆ, ಯಾರು 600 ಕೋಟಿ ಮಾಡಿದ್ದಾರೆ. ನಮ್ಮಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಈ ಕಾಲೇಜ್ ನಿರ್ಮಾಣ ಆಗ್ತದೆ. ಕಾರಣ ಇಷ್ಟೇ, ಹಿಂದೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡಿದ್ದೀವಿ, ಹುದ್ದೆಗಳ ಮಂಜೂರಾತಿ ಕೂಡ ಇತ್ತೀಚೆಗೆ ತಗೊಂಡಿದ್ದೀವಿ. MCH ನಾನಿದ್ದಾಗೆ 100 ಆಸ್ಪತ್ರೆ 100 ಬೆಡ್ಡಿಂದ ಇದ್ದಿದ್ದನ್ನು 150ಕ್ಕೆ ಮೇಲ್ದರ್ಜೆಗೇರಿಸಿದ್ದೀವಿ. ಟ್ರೋಮಾ ಸೆಂಟರನ್ನು ಮಾಡಿದ್ದೀವಿ. ಇಲ್ಲಿ ಬೇಕಾಗಿದ್ದು ಭಾಳ ಏನಿಲ್ಲ, 4 ಲೆಕ್ಚರ್ ಕೋಣೆಗಳು ಬೇಕು, ಒಂದು ಆಡಿಟೋರಿಯಂ ಬೇಕು, 2 ಎಕ್ಸಾಮಿನೇಷನ್ ಹಾಲ್ ಬೇಕು. ಇಷ್ಟಾದರೆ ನಾವು 150 ಸೀಟ್ನಿಂದ ಪ್ರಾರಂಭ ಮಾಡಿ 200, 250 ಸೀಟ್ಗಳವರೆಗೆ ಮೆಡಿಕಲ್ ಕಾಲೇಜನ್ನು ನಡೆಸ್ಬೋದು. ಜೊತೆಗಿಲ್ಲಿ BSc nursing ಮಾಡಿದ್ದೀವಿ, MSc nursing ಮಾಡಿದ್ದೀವಿ. ಮೊದಲೇ ಇಲ್ಲಿ DNB ಅಂತ ಹೇಳಿ ಒಂದು ಕೋರ್ಸ್ ಇರುತ್ತೆ, ಅದು ಕೂಡ ಮಾಡಿದ್ವಿ. ಈಗ ಇತ್ತೀಚೆಗೆ PG ಕೂಡ ಬರ್ತಾ ಇದೆ, ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ ಕೂಡ ಇಲ್ಲಿ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿಗೇನು ಭಾರ ಇಲ್ಲದೆ ಕೇವಲ 4 ಲೆಕ್ಚರ್ ಕೋಣೆಗಳು, ಒಂದು ಅಥವಾ 2 ಆಡಿಟೋರಿಯಮು, ಒಂದೆರಡು ಎಕ್ಸಾಮಿನೇಷನ್ ಹಾಲ್ ಆದರೆ ನಾವು ಫೈನಲ್ MBBSವರೆಗೆ ಇಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡ್ತಕ್ಕಂಥ ಅವಕಾಶ ಇದೆ. ಇದರಿಂದ ಬಿಜಾಪುರ ರೋಗಿಗಳಿಗೆ ಇನ್ಮೇಲೆ ಸಾಂಗ್ಲಿ, ಮಿರಜು, ಸೋಲಾಪುರಕ್ಕೆ ಹೋಗ್ತಕ್ಕಂಥದ್ದು ತಪ್ತದೆ. ಜೊತೆಗೆ ಕ್ಯಾನ್ಸರ್ ಆಸ್ಪತ್ರೆ ಕೂಡ ನಾನು ಅಡಿಗಲ್ ಹಾಕಿದ್ದೀನಿ, ದುಡ್ಡು ಕೊಟ್ಟಿದ್ದೆ, ಅದು ಅರ್ಧಂಬರ್ಧ ಆಗಿದೆ. ಅದನ್ನು ಪೂರ್ತಿ ಮಾಡಿದರೆ ನಮಗೆ ಇನ್ಯಾವುದೇ ಜರೂರತ್ತಿಲ್ಲ. ಇಷ್ಟರ ಮೇಲೆ ನಮ್ಮ ಮೆಡಿಕಲ್ ಕಾಲೇಜ್ ಹೋಗ್ತದೆ. ಅತ್ಯಂತ ಕಡಿಮೆ ಖರ್ಚಲ್ಲಿ, ಏನು ರಾಜ್ಯದಲ್ಲಿ ಏನು ಖರ್ಚು ಮಾಡಿದ್ದಾರೆ ಎಲ್ಲ ಬೇರೆ ಬೇರೆ ಮೆಡಿಕಲ್ ಕಾಲೇಜ್ಗಳು, ಅದರ ಅರ್ಧದಷ್ಟು ಇಲ್ಲ, ಅರ್ಧಕ್ಕಿಂತಲೂ ಕಡಿಮೆ ಹಣದಲ್ಲಿ. ಬೇರೆ ಕಡೆ 500 ಕೋಟಿ ಖರ್ಚು ಮಾಡಿ ಕಾಲೇಜ್ ಮಾಡಬೇಕಾಗ್ತದೆ. ನಮ್ಮಲ್ಲಿ ಭಾಳ ಆದರೆ 100, 150 ಕೋಟಿಯಲ್ಲಿ ಈ ಎಲ್ಲ ಸವಲತ್ತುಗಳನ್ನು ನಾವು ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಪುನರುಚ್ಚಾರ ಮಾಡ್ಬೋದು. ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಗೆ ಇಡೀ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ವತಿಯಿಂದ, ಸಂಘಟನೆಗಳ ವತಿಯಿಂದ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ನಾನು.
ಸರಿ, ಅನೌನ್ಸ್ಮೆಂಟ್ ಮೊದಲೇ ಮಾಡಿದ್ರೆ ಇನ್ನೂ ಈ ಒಂದು
ಹೋರಾಟ ಎಲ್ಲರ ಹಕ್ಕದು, ಅದನ್ನು ಯಾರೂ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ಹೋರಾಟ ಎಲ್ಲರ ಹಕ್ಕು, ಅದು ಯಾರೂ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಅವ್ರ ಮನಸ್ಸಿನಲ್ಲಿ ಏನು ಆತಂಕ ಇತ್ತು ನನಗೆ ಗೊತ್ತಿಲ್ಲ, ಹೋರಾಟಗಾರರ ಮನಸ್ಸಿನಲ್ಲಿ. ಆದರೆ ಅವ್ರ ಮೇಲೆ ಏನಾದರೂ ದುರ್ವರ್ತನೆ ಆಗಿದ್ದರೆ ಅದರಲ್ಲಿ ಕ್ಷಮೆ ಇರಲಿ ಅಂಥೇಳಿ ನಾನು ಅವರಲ್ಲಿ ಕ್ಷಮೆಯನ್ನು ಕೋರ್ತೀನಿ ಅಷ್ಟೆ.
ಸರ್ಕಾರ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಿದ್ರೆ 106
ಅದಕ್ಕೆ ಎರಡು ಕಾರಣ ಇದೆ. ಒಂದು, ಹಿಂದಿನ ಸರ್ಕಾರ BJP ಸರ್ಕಾರ ಬಂದಾಗ ಅವರು PPP ಮಾಡೆಲನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದಾಗಿತ್ತು. ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು 14-15ರಲ್ಲಿ ಘೋಷಣೆ ಮಾಡಿದ್ರು, ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತೀನಿ ಅಂತ. ಅದ್ರ ಬಜೆಟ್ ಕಾಪಿ ಕೂಡ ನನ್ನಲ್ಲಿದೆ, ನಿಮ್ಗೆ ಕೊಡ್ತೀನಿ. ಅದನ್ನು ಬದಲಾವಣೆ ಮಾಡದೇ ಇದ್ದರೆ BJPಯವರು ಇದು ಯಾವುದು ಸಮಸ್ಯೆನೇ ಉದ್ಭವ ಆಗ್ತಿರ್ಲಿಲ್ಲ. ಮತ್ತು
ಹೋರಾಟಕ್ಕೆ ಅಣಿ ಮಾಡಿಲ್ಲ ಅಂತ ನಿಮ್ಮ ಆರೋಪ.
ಯಾರು ಆರೋಪ ಮಾಡಿದಾರಲ್ಲ ಅವ್ರ ಆತ್ಮ ಮುಟ್ಕೊಂಡು ಹೇಳಿ. ಅವ್ರ ಒಂದು ನಿಮಿಷ ರೀ, ಒಂದು ನಿಮಿಷ. ಅವ್ರು ಸಾಬೀತು ಮಾಡಿದರೆ ನಾನು ರಾಜಕೀಯ ಜೀವನದಿಂದ ನಿವೃತ್ತಿ ಆಗ್ತೀನಿ. ಮತ್ತು ಮಾಡದೇ ಇದ್ದರೆ ಅವ್ರು ನಿವೃತ್ತಿ ಆಗಬೇಕು.
ಸರ್, PPP ವಿಷಯದಲ್ಲಿ MB Patil ಜೋರಾಗಿದೆ, ನಿಮ್ಗೆ ಗೆಲುವಾಗಿದೆ.
ಇದು ನಿಮ್ಮ ಸೃಷ್ಟಿನ? ಕ್ರೆಡಿಟ್ ಯಾರು ಹೋರಾಟ ಮಾಡಿದ್ದಾರೆ ಅವ್ರಿಗೆ ಹೋಗ್ತದೆ.
ಸರ್, ಇದಕ್ಕೋಸ್ಕರ PIL ಹೋಗುವ ಅನಿವಾರ್ಯತೆ ಬಂತ? ಡಿಸೆಂಬರ್ 12ಕ್ಕೆ PIL ಹೋಗಿದ್ದಾರೆ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ. ಸರ್ಕಾರ ರೈಟಿಂಗ್ ಒಳಗೆ ಕೊಡಬೇಕು ಅಂತ ಕೂಡ PIL ಹೋಗಿದ್ದಾರೆ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನೀವು ಕೊಟ್ಟರೆ ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ಸರ್, ಈಗ ಮುಖ್ಯಮಂತ್ರಿ ಹೋರಾಟಗಾರರ ಮೇಲೆ ಕೇಸ್ ಆಗಿದೆ ಸರ್, 6 ಜನ ಜೈಲಿನಲ್ಲಿದ್ದಾರೆ. ಈಗ ಆ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತೇಳಿ ಅವರು ಬೇಡಿಕೆ ಇದೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಏನಾದ್ರು?
ನಾನು ಹೋರಾಟಗಾರರಿಗೆ ಬೆಂಬಲ ಸೂಚಿಸ್ಲಿಕ್ಕೆ ಹೋಗಿರೋದು ನಿಜ. ನನ್ನ ಮನಸ್ಸು ಇವತ್ತು ಕೂಡ ಹೋರಾಟಗಾರರ ಜೊತೆ ಇದೆ. ಅವ್ರ ಮೇಲೆ ಹಾಕಿರ್ತಕ್ಕಂಥ ಕೇಸ್ಗಳನ್ನು ಹಿಂಪಡೀಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ನಿವೇದನೆ ಮಾಡ್ತೀನಿ.
ಬೇಷರತ್ತಾಗಿ ಹಿಂದಕ್ಕೆ ತೆಗೆದುಕೋಬೇಕು ಅಂತಕ್ಕಂಥ.
ಅದು ಯಾವುದೇ ಷರತ್ತಿರಲಿ, ಅವ್ರು ಏನು ಹೇಳ್ತಾರೆ ಆ ರೀತಿನೇ ಮಾಡಿಕೊಡ್ಸ್ತಕ್ಕಂಥ ಪ್ರಯತ್ನ.
ಕನ್ನಡ ಪರ ಹೋರಾಟ.
ಮೇಲೆ ಕೇಸ್.
ಅದು ನೀವು ಅವ್ರಿಗೆ ಕೇಳಬೇಕು. ಅವ್ರು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರು ಯಾವಾಗ ಬೇಕಾದರೂ ಬರ್ತಾರೆ. ಮುಖ್ಯಮಂತ್ರಿಗಳಾಗಿನೂ ಬರ್ಬೋದು ಅಥವಾ ನಮ್ಮ ಹಿರಿಯರಾಗಿಯೂ ಬರ್ಬೋದು.
5 ವರ್ಷ ಸಿಎಂ ಪೂರ್ತಿ.
ಅದು ನಿಮಗೆ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೆ ಕೇಳಬೇಡಿ, ನೀವು ಅಭಿವೃದ್ಧಿ ಬಗ್ಗೆ ಮಾತ್ರ ಕೇಳಿ.
ಸರ್, ಈಗ ನಾಳೆ ಮುಖ್ಯಮಂತ್ರಿಗಳಿಂದ ಮತ್ತೆ ಮರು ಇಲ್ಲಿ ಘೋಷಣೆ ಮಾಡಿಸ್ತೀರಾ? ಅಲ್ಲಿ ಆಗಿದೆ ಘೋಷಣೆ, ಇಲ್ಲಿನೂ ಆಗುತ್ತಾ ಅಂತ ಒಂದು ವಿಚಾರ ಇದೆ.
ರೆಫರೆನ್ಸ್ ಬರ್ಬೋದ್ರಿ, ಬರ್ಬೋದು.
ತಾವು ಮತ್ತೆ ಘೋಷಣೆ ಮಾಡಿಸ್ತೀರಾ ಅಲ್ಲಿ?
ಅಲ್ಲ, ಹೇಳಿದಾರಲ್ಲ MB Patil, ಪುನರುಚ್ಚಾರ ಮಾಡಿಸ್ತೀನಿ ನಾನು.
ಆಮೇಲೆ ಪ್ರಮುಖವಾಗಿ ನಾಳೆ ಮುಖ್ಯಮಂತ್ರಿ ಅವರಿಂದ ಈ ಕೇಸನ್ನ ಹಿಂದಕ್ಕೆ ಪಡ್ಕೊಳ್ಳುವಂಥದ್ದು ಏನಾದರೂ ಅವ್ರ ಕಡೆಯಿಂದ ಹೇಳಿಸಿದ್ರೆ ಮತ್ತಿಷ್ಟು ಬಲ ಬರುತ್ತೆ ಹೋರಾಟಗಾರರಿಗೆ ಅನ್ನೋದು ಆತ್ಮಸ್ಥೈರ್ಯ ಹೆಚ್ಚುತ್ತೆ.
ನಾನೇ ಹೇಳಿದ್ನಲ್ಲ, ನಾನೇ ಪತ್ರ ಬರೆದು ನಾನೇ ಆ ಕೇಸ್ಗಳನ್ನು ಹಿಂತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿವೇದನೆ ಮಾಡ್ತೀನಿ ಅಂತ ನೀವು ಇದ್ರಿಗೆ ಹೇಳಿದ್ರು.
ಅಲ್ಲಿ ಸ್ಟೇಜ್ ಮೇಲೆ.
ಅಲ್ಲಿ ಹೇಳ್ಬೋದು, ಇಲ್ಲಿ ಹೇಳ್ಬೋದು, ನಿನ್ನೆನೂ ಹೇಳಿರ್ಬೋದು.
ಈಗ ಒಂದೊಂದು ಒಂದು ಸ್ಟೆಪ್ ಆಯ್ತು ಸರ್.
ಯೋಜನೆಗಳು ಬಜೆಟಲ್ಲಿ ಅನೌನ್ಸ್.
ಆಮೇಲೆ ಪ್ರಮುಖವಾಗಿ
ಒಂದು
ಬಜೆಟ್ ಅಲ್ಲಿ
ನೋಡ್ರಿ, ಈಗ ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳು ಅವ್ರ ಆರ್ಥಿಕ ಸ್ಥಿತಿಗತಿ ನೋಡಿಕೊಂಡು ಅವ್ರು ಮಾಡ್ತಾರೆ. ಮಾಡ್ತೀನಿ ಅಂತ ಭರವಸೆ ಕೊಟ್ಟ ಮೇಲೆ ಅದು ಜಿಲ್ಲೆ ಜನತೆಗೆ ಒಂದು ವಿಶ್ವಾಸ. ಮತ್ತು ಅದೇ ವೇದಿಕೆ ಮೇಲೆ ಬೊಮ್ಮಾಯಿ ಸಾಹೇಬರು ಇದ್ದರು. ನಾನು ನನ್ನ ಭಾಷಣ ಮಾಡೋಕ್ಕಿಂತ ಪೂರ್ವದಲ್ಲಿ ಅವರಿಬ್ಬರಲ್ಲಿ ನಿವೇದನೆ ಮಾಡಿದ್ದೀನಿ. ಮತ್ತು ಬೊಮ್ಮಾಯಿ ಸಾಹೇಬರು ನನಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ನಿಮಗೆ ಒಂದು ಆಡಿಯೋನು ಬಿಟ್ಟಿದ್ದೀನಿ ನಾನು. ಬೇಕಾದ್ರೆ ಹಚ್ಚಂದ್ರೆ ಹಚ್ತೀನಿ.
ವೈರಲ್ ಆಗಿದೆ ಸರ್ ಎಲ್ಲ ಕಡೆ.
ವೈರಲ್ ಆಗಿದೆ ಸರ್. ಸರ್, ಈಗ
ಅದಕ್ಕೆ ಅವರಿಬ್ಬರು ಇದ್ರು, ಅವರಿಬ್ಬರು ಇದ್ದಾಗೆ ನಾನು ವಿನಂತಿ ಮಾಡ್ಕೊಂಡಿದ್ದೆ, ಬಂದ್ ಮಾಡೋದು. ನಾನೇ ವಿನಂತಿ ಮಾಡ್ಕೊಂಡಿನಿ. ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾತು ಕೊಟ್ಟಿದ್ದಾರೆ, ಬೊಮ್ಮಾಯಿ ಸಾಹೇಬರು ಮಾತು ಕೊಟ್ಟಿದ್ದಾರೆ ಅಂತ ಹೇಳಿದ ಮೇಲೆ ಅದೇ ವೇದಿಕೆ ಮೇಲೆ ಅವರು.
ಎಲ್ಲ ಇನ್ನೊಂದ್ಸರಿ ಎಲ್ಲರೂ ಸೇರಿ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ಬೇಕಂತ ಇನ್ನೊಂದು ರಿಕ್ವೆಸ್ಟ್ ಮಾಡಿದ್ರೆ ಆಗ್ಬೋದು, ಆಗದೇ ಇರ್ಬೋದು, but at least we can put a pressure on government.
ಯಾಕಾಗೋದಿಲ್ರಿ? ಒಂದು ಮಾತು ಕೊಟ್ಟ ಮೇಲೆ, ಮುಖ್ಯಮಂತ್ರಿಗಳ ಮಾತು ಕೊಟ್ಟ ಮೇಲೆ ಅದು ಏನು ಅವ್ರಿಗೆ ಬಿಟ್ಟಿದ್ದಲ್ಲ ಅದು.
ಬಜೆಟ್ ಅಲ್ಲಿ.
ಸರ್, ಅದು ಏನದ ಘೋಷಣೆ ಸಾಮಾನ್ಯವಾಗಿ ಅದು ನೀವು ಸರ್ಕಾರ ಮಾಡ್ತಿರೋ ಬಿಡ್ತಿರೋ ಸೆಕೆಂಡ್ ಸರ್, ಎಲ್ಲ ಅಂತ ಸಾಕಷ್ಟು ಭರವಸೆ ಕೊಟ್ಟಿರ್ತಾರೆ.
22 ಮೆಡಿಕಲ್ ಕಾಲೇಜ್ ಯಾಕದು?
22 ಮಾಡಿದೀವಿ.
ಯಾಕೆ ಅದು ಹೇಳಿ? ಘೋಷಣೆ ಮಾಡಿದ್ದಕ್ಕೆ ಅದು ಅಲ್ವಾ?
ಸಿಎಂ ಬದಲಾವಣೆ ಮಾತು ಬರ್ತಾ ಇದೆ.
ಇಲ್ಲ, ನಾನು ಅದ್ರ ಬಗ್ಗೆ ಉತ್ತರ ಕೊಡಕ್ಕೆ ಇಲ್ಲಿ ಬಂದಿಲ್ಲ, ದಯಮಾಡಿ ನೀವು ಕೇಳಿ.
ಸರ್, ಈಗ ಪ್ರಮುಖವಾಗಿ ಒಂದು ಬಹಳ ಸಾರ್ವಜನಿಕರಲ್ಲಿ ಚರ್ಚೆಗೆ ಇದು ಆಗಿದೆ.
ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಈ ಕೆಲಸ ಆಗ್ಬೇಕಾಗಿತ್ತು ಬಿಜಾಪುರಕ್ಕೆ. ಯಾಕೆಂದ್ರೆ ಬಿಜಾಪುರ ಜಿಲ್ಲೆ ಜನರ ಹಿತದೃಷ್ಟಿಯಿಂದ, ಜೊತೆಗೆ ರೋಗಿಗಳ ಹಿತದೃಷ್ಟಿಯಿಂದ, ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾದ್ರೆ ನಾನು ಮಾಡಿರ್ತಕ್ಕಂಥ ಹಾವೇರಿ ಮೆಡಿಕಲ್ ಕಾಲೇಜು 150 ಸೀಟ್ನಿಂದ 250 ಸೀಟ್ ತೆಗೆದುಕೊಳ್ತಕ್ಕಂಥ ಸಾಮರ್ಥ್ಯ ಸೃಷ್ಟಿ ಮಾಡಿದ್ದೀನಿ ಅತ್ಯಂತ ಕಡಿಮೆ ಖರ್ಚಲ್ಲಿ.
ಇಡೀ ರಾಜ್ಯದಲ್ಲಿ ಎಲ್ಲ ಕಾಲೇಜಿಗೆ ಎಷ್ಟು ಖರ್ಚಾಗಿದೆ, ಅತ್ಯಂತ ಕಡಿಮೆ ಖರ್ಚಲ್ಲಿ ಮತ್ತು ಕೇವಲ 56 ಎಕರೆ. ಇಲ್ಲಂತರೂ ನಾನು 146 ಎಕರೆ.
ಅಲ್ಲಿ ಟೋಟಲ್ ಎಷ್ಟು ಖರ್ಚಾಯ್ತು ಸರ್ ಆ ಮೆಡಿಕಲ್ ಕಾಲೇಜ್ಗೆ ಅಂದಾಜು?
500 ಕೋಟಿ ಆಗಿದೆ ಈಗ.
ಸೊ ನಾವು ಹಂಗಂದ್ರೆ ನಮ್ಮಲ್ಲಿ ಒಂದು 100 ಕೋಟಿ 100 ಕೋಟಿ ಅಂತಲೇ ಮುಗಿದು ಬಿಡ್ಬೋದು.
ಅಷ್ಟೇ ಜಾಗ ಅದ್ರ 3 ಪಟ್ಟಿದೆ ನಮ್ಮಲ್ಲಿ. ಜೊತೆಗೆ ಅಲ್ಲಿ ಏನು ಎಲ್ಲ ಆಗಬೇಕಾಗಿದೆ, ಸೂಪರ್ ಸ್ಪೆಷಾಲಿಟಿ ಕೂಡ ಹಾವೇರಿ ಜಿಲ್ಲೆಗೆ ಕೊಟ್ಟಿದ್ದಾರೆ. ಅದು ನನ್ನಲ್ಲಿ ಆಲ್ರೆಡಿ ಆಗಿ ಇನ್ನು ಕಾರ್ಯಾರಂಭ ಮಾಡಬೇಕು. ಟ್ರೋಮಾ ಸೆಂಟರ್ ಆಗಿದೆ. MCH 100 ಇದ್ದಿದ್ದನ್ನು 150 ಹಾಸಿಗೆ ಮಾಡಿದೆ. ಕ್ಯಾನ್ಸರ್ ಆಸ್ಪತ್ರೆ ಆಗಿದೆ, ನರ್ಸಿಂಗ್ ಕಾಲೇಜ್ಗಳಾಗಿದ್ದಾವೆ ಮತ್ತು ಆಯುಷ್ ಆಸ್ಪತ್ರೆ ಕೂಡ ಮಾಡಿಸ್ಕೊಟ್ಟಿದ್ದೀನಿ ನಾನು. ಒಂದು ಹೆಚ್ಚು ಕಡಿಮೆ 25 ಬೆಡ್ಡಿನ ಆಯುಷ್ ಆಸ್ಪತ್ರೆ ಇರ್ಬೋದು.
ಇಲ್ಲಿ ಎಷ್ಟಾಗ್ಬೋದು? ಇಲ್ಲಿ ಎಷ್ಟಾಗ್ಬೋದು?
ಎಲ್ಲಿ ನಮ್ಮಲ್ಲಿ ಖರ್ಚೇ ಇಲ್ಲ. ಇನ್ಮೇಲೆ ಬರೀ ಹೇಳಿದ್ನಲ್ಲ, 4 ಲೆಕ್ಚರ್ ಕೋಣೆ, 2 ಆಡಿಟೋರಿಯಮ್ಮು, ಬೇಡ ಒಂದು ಆಡಿಟೋರಿಯಮ್ ಆದರೂ ಸಾಕು, 2 ಎಕ್ಸಾಮಿನೇಷನ್ ಹಾಲ್ ಆದರೆ ಸಾಕು.
ಸರ್, ಮತ್ತೆ ಇದು ಬಹಳ ಮುಖ್ಯವಾಗಿ ಸರ್, ಈಗ ಏನು ಹೋರಾಟಗಾರರಿಗೆ ಎಲ್ಲ ಪೇಮೆಂಟ್ ಗಿರಾಕಿಗಳು ಒಬ್ರ ರೊಕ್ಕ ತಗೊಂಡು ಅಂತರ್ಗ ಸೋಲಾಗಿದ್ದೆ. What is there payment ಗಿರಾಕಿಗಳ ಕೂತಿರೋ ಅಂತ ಹೇಳಿದ್ರು ಒಬ್ರು.
ಅದು ಅನ್ಬಾರ್ದು, it is very unparliamentary, ಅನ್ಬಾರ್ದು. But ಇನ್ನು ಅಂದವ್ರಿಗೆ ಅವರಿಗೆ ಬಿಟ್ಟಿದ್ದು.
ಸರ್, ಸಾರ್ವಜನಿಕ ವಲಯದಲ್ಲಿ ಮಗುವನ್ನ ಚೂಟೋರು ಅವರೇ, ತೊಟ್ಲನ್ನ ಚೂಟೋರು ಆರೆ ಅಂತ ರಾಜಕಾರಣಿಗಳ ಕಡೆಗೆ ಬಟ್ಟೆ ಬರ್ತಾ ಇದೆ. ಸರ್ಕಾರ ಈಗ ಘೋಷಣೆ ಮಾಡಿದ್ರು ಕೂಡ, ಇಬ್ಬಿಬ್ರು ಸಚಿವರು ಇದ್ರು ಕೂಡ ಇಷ್ಟ್ಯಾಕೆ ಡಿಲೇ ಆಯ್ತು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ನೋಡ್ರಿ, ಈಗ ಸರ್ಕಾರಕ್ಕೂ ಆದ್ಯತೆ ಇರ್ತದೆ. ನಮ್ಮಲ್ಲಿ ಭಾಳ ದಿವಸ ಮೊದಲೇ ಆಗಬೇಕಾಗಿತ್ತು. ಯಾಕಂದರೆ ಇಷ್ಟೊಂದು ಸವಲತ್ತುಗಳು ಇರ್ತಕ್ಕಂಥ ಬೇರೆ ಜಿಲ್ಲೆ ಇಲ್ಲ. ಅನಿವಾರ್ಯ ಕಾರಣಗಳಿಂದ ಆಗಿರ್ಲಿಕ್ಕಿಲ್ಲ, ಈಗ ಆಗ್ತಾ ಇದೆ.
ಅಲ್ಲ, ನಿಮ್ಮ ಕಾಲಘಟ್ಟದಲ್ಲೇ ಆಗಬೇಕಾಗಿತ್ತು, ತಾವು ಆರೋಗ್ಯ ಸಚಿವರಿದ್ದಾಗೆ ಆಗಬೇಕಾಗಿತ್ತು, ಇದುವರೆಗೆ ಆಗಿಲ್ಲ. ಮತ್ತು ಈಗ ಆಗಿದೆ ಅಂತದ್ದು ಒಂದು ಖುಷಿ ಕಡೆ. ಆದ್ರೆ ಇಷ್ಟು ವಿಳಂಬ ಆಗುವಷ್ಟು ದೊಡ್ಡ ಪ್ರಾಜೆಕ್ಟ್ ಏನಲ್ಲ ಅನ್ನೋದು.
ಅದು ನಮ್ಮ ದುರ್ದೈವ. ಸರ್ಕಾರ ಕುಮಾರಸ್ವಾಮಿದ ಹೋಯ್ತಲ್ವ, ಅದಕ್ಕೆ ಆಗಲಿಲ್ಲ ಅಷ್ಟೇ. ಇತ್ತಂದ್ರೆ ಮಾಡ್ತಿದ್ನೋ ಬಿಡ್ತಿದ್ನೋ, ಅದು ಅವಾಗಿನ ಮಾತು.
MP ಅವರು ನಾವು ಎದಕ್ಕೂ ಕೇಂದ್ರಕ್ಕೂ ಮನವಿ ಮಾಡಿವಿ, ಏಮ್ಸ್ ಕೂಡ ಬರ್ಲಿ ಅಂತ ನಾ ಪ್ರಧಾನಮಂತ್ರಿ ಮನವಿ ಮಾಡೀನಿ ಅಂತ ಹೇಳಿ ಇವರು ಅದಕ್ಕೂ
Sir, PP
ರಮೇಶ್,
ಇದಕ್ಕೂ ಏನ್ ಸಂಬಂಧ ಆಗ್ತದೋ ಇದು ಏಮ್ಸ್ ಬೇರೆನೇ, ಇದಕ್ಕೂ ಏನ್? ಈಗ ಇದು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಯ್ತಂದ್ರೆ ಓಕೆ,
ಈಗ ಸರ್ಕಾರದ್ದಾಯ್ತು. ಏಮ್ಸ್ ಅವ್ರು ಮಾಡಿದರೆ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸ್ತೀನಿ.
ಅದು ಸಪ್ರೇಟ್ ಏಮ್ಸ್ ಆದ್ರೂ ಸಪ್ರೇಟ್, ಇದಕ್ಕೆ ಏನ್ ಸಂಬಂಧ ಇಲ್ಲ.
100% ESI ಆಗಿಲ್ವಾ?
ಓಕೆ,
ಗುಲ್ಬರ್ಗಾದಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ವಾ? ಏಮ್ಸ್ ತರೋ ಕೆಪಾಸಿಟಿ ನಮ್ಮ ಸಂಸದರಿಗಿದ್ರೆ ಭಾಳ ಒಳ್ಳೇದು. ಬಟ್ ನಿಮ್ಮ ಮುಖಾಂತರ ಅವ್ರಿಗೆ ಒಂದಿಷ್ಟು ವಿನಂತಿ ಮಾಡ್ತೀನಿ, ನ್ಯಾಷನಲ್ ಹೈವೇ ಪಾಟೋಲ್ಸ್ ತುಂಬಿಸತ್ ಹೇಳ್ಬಿಡಿ ಸಾಕಷ್ಟೇ.
ಏನ್
ಸರ್, ವಿಜಯಪುರಕ್ಕೆ ಅಂದ್ರೆ ನೀವು ಹಾವೇರಿ.
ಬಸವರಾಜ ಸರಪಳಿ.
ಏನು ಸರ್ ಅದು?
ಹಾವೇರಿಗೆ ತೋರಿಸ್ತಕ್ಕಂತಹ ಅಭಿವೃದ್ಧಿ ವಿಜಯಪುರಕ್ಕೆ ಯಾಕೆ ತೋರಿಸ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಸರ್ ಪ್ರಜಾವಾಣಿ.
ಇಲ್ಲ, ನೀವು ಬಿಜಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಾನು ಮಾಡ್ರಿ, ನಾನು ಮಾಡಿ ತೋರಿಸ್ತೀನಿ.
ತಕ್ಕೊಳ್ಳೇಬೇಕು. ಸರ್ಕಾರಕ್ಕೂ ವಿನಂತಿ ಮಾಡ್ತೀನಿ, ಹೋರಾಟಗಾರದು ಏನೂ ತಪ್ಪಿಲ್ಲ, ಖಂಡಿತ ಅವ್ರ ಜೊತೆ ನಾವಿರ್ತೀವಿ.
ಸರ್, ಈಗ ನೀವು ಒಂದು ಹೇಳಿಕೆ ಹೇಳಿದ್ರಿ, ಅದ್ರ ಬಗ್ಗೆ ನಮ್ಗೆ ಇನ್ನೊಂದು ಸ್ವಲ್ಪ ವಿಸ್ತೃತವಾಗಿ ಹೇಳ್ಬೇಕು.
ಯಾವ್ದು ಸರ್?
ವಿಜಯಪುರ ಉಸ್ತುವಾರಿ
ಅಲ್ಲ, ಅವ್ರು ಯಾರೋ ಕೇಳಿದ್ರು, ನಾನು ಹೇಳಿನಂತ ನೀವು ಹೇಳಬೇಡಿ. ನಿಮ್ಮ ಉಸ್ತುವಾರಿ ಸಚಿವರಿದ್ದಾಗ ನಮಗೆ ಆದ್ಯತೆ ಇರ್ತದೆ. ಆದ್ಯತೆ ನನಗಿರುವುದಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಕೆಲಸ ಮಾಡಬೇಕಾಗ್ತದೆ. ಉಸ್ತುವಾರಿ ಸಚಿವನಾದರೆ ನಾನೀಗ ಹಾವೇರಿಗೆ ನಾನು ಉಸ್ತುವಾರಿ ಸಚಿವನಾದ ಮೇಲೆ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಡೀತಕ್ಕಂಥ ಮೆಡಿಕಲ್ ಕಾಲೇಜನ್ನು 2 ವರ್ಷದಲ್ಲಿ ಎಲ್ಲ ಈಗ ನಂದು ಆಲ್ಮೋಸ್ಟ್ ಹಾವೇರಿ ಮೆಡಿಕಲ್ ಕಾಲೇಜ್ ಲೋಕಸಭೆ ಚುನಾವಣೆಗಿಂತಲೂ ಪೂರ್ವದಲ್ಲೇ ಮುಗಿಸಿದ್ದೆ ನಾನು. ಬೊಮ್ಮಾಯಿ ಸಾಹೇಬರು ನಮ್ಮದು ಕೇಂದ್ರ ಸರ್ಕಾರದ ಹಣ ಇದೆ, ಇದರಲ್ಲಿ ನಮ್ಮ ಕೇಂದ್ರದ ಮಂತ್ರಿಗಳು ಬರ್ತಾರೆ, ಅದಕ್ಕೆ ನೀವು ವೇಟ್ ಮಾಡಬೇಕು ಅಂತ ಹೇಳಿದ್ಮೇಲೆ ನಾನು ಪುನಃ ಮುಂದಾಕಿದೆ.
Sir, PPP.
ಇಲ್ಲ, ನನ್ನ ಜಿಲ್ಲೆಗೆ ಒಂದು ಆಗಬೇಕಾಗಿತ್ತು, ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅವ್ರು ದೀರ್ಘಾವಧಿ ಮುಖ್ಯಮಂತ್ರಿಗಳಾದ್ಮೇಲೆ ಒಂದು ಹೊಸ ಕೊಡುಗೆಯನ್ನು ಬಿಜಾಪುರ ಕೊಟ್ಟಿದ್ದಾರೆ, ಹಾವೇರಿ ಕೊಟ್ಟಾಗೆ ನಾನು ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಸಂಪೂರ್ಣ ಶ್ರೇಯಸ್ ಯಾರಿಗೆ ಹೋಗ್ಬೇಕು ಸರ್? ಇದರ ಶ್ರೇಯಸ್ಸು ಸಂಪೂರ್ಣವಾಗಿ ಯಾರು ಹೋಗ್ಬೇಕು?
ನನಗದು ಗೊತ್ತಿಲ್ಲ, ನನಗೆ ಬಿಜಾಪುರಕ್ಕೆ ಆಗ್ಬೇಕಾಗಿತ್ತು ಅಷ್ಟೇ.
ಸರ್, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಸಂಬಂಧಪಟ್ಟಂಗೆ ಪ್ರಹ್ಲಾದ್ ಜೋಶಿ ಅವರು ಒಂದು ಆರೋಪ ಮಾಡಿದ್ದಾರೆ. ಈಗ ರಾಜ್ಯ ಸರ್ಕಾರ 1.20 ಕೋಟಿ ರೂಪಾಯಿ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಆಗಿದೆ, ಒಂದು ಪತ್ರಿಕೆ ಪ್ರಿಂಟ್ ಆಗಲ್ಲ, ತಾಯಿ ಮಗು ಸಾಕೋಕೆ ಸಿದ್ದರಾಮಯ್ಯ ಅವರು ದುಡ್ಡು ಕೊಡ್ತಾ ಇದ್ದಾರೆ.
Please, sir, please, sir.
ಇದು ಸಿದ್ದರಾಮಯ್ಯ ಅವರ ರಾಷ್ಟ್ರೀಯ ಬೌದ್ಧಿಕ ದಿವಾಳಿತನ ಅಂತ ಹೇಳಿ.
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ನನಗಿಲ್ಲ ಸಂಪೂರ್ಣ. ಅವ್ರು ಎಷ್ಟು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ, ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ. ನೀವು ನಾಳೆ ಮುಖ್ಯಮಂತ್ರಿಗಳು ಬರ್ತಾರೆ, ಅವರು ಉತ್ತರ ಕೊಡ್ತಾರೆ. Thank you.